ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಏನೈತಲ್ಲ, ಹಿಂದಿನ ಲಾಗ್ ಯಾರ್ ನೋಡ್ರಿ ಅವ್ರಿಗೆ ಗೊತ್ತಿರುತ್ತೆ. ಇವತ್ತಿನ ಲಾಗ್ ವಿಶೇಷ ಅಂತ ಹೇಳೋದೇ ಬೇಕಾಗಿಲ್ಲ. ಬಟ್ ಯಾರ್ ನೋಡಿಲ್ಲ ಅವ್ರಿಗೊಂಚೂರ್ ಗೊತ್ತಾಗ್ಲಿ ಅಂತ ಹೇಳಾತಿ ನೋಡ್ರಿ. ಇವತ್ತ ನನ್ ತಮ್ಮನ ಎಂಗೇಜ್ಮೆಂಟ್ ನೋಡ್ರಿ. ಇದು ಬಂದು ಉತ್ತರ ಕರ್ನಾಟಕ ಕಡೆ ಯಾವ ರೀತಿ ಮಾಡ್ತಾರ ಅಂತೇಳಿ ನೀವು ಒಂದ್ಸರಿ ನೋಡ್ಕೊಂಡ್ ಬರ್ರಿ. ಬೇರೆ ಬೇರೆ ಕಡೆ ಎಂಗೇಜ್ಮೆಂಟ್ ನೋಡಿವಿ, ಬಟ್ ನೋಡ್ದವ್ರಿಗೆ ನಮ್ ಕಡೆ ಎಂಗೇಜ್ಮೆಂಟ್ ಒಂಚೂರ್ ಡಿಫ್ರೆಂಟ್ ಆಗಿರುತ್ತಂತಾನೆ ಹೇಳ್ಬೋದು. ಯಾಕಂದ್ರ ನನಗೂ ಏನೈತಲ್ಲ ಇದು ಫಸ್ಟ್ ಟೈಮ್ ನೋಡಾತೀನಿ ನೋಡ್ರಿ. ನಾನ್ ನಿಮ್ಗೆ ಹೇಳಿದ್ದೆ 4 ಮಂದಿ ಅಣ್ಣ ತಮ್ಮ ಅಂತೇಳಿ, ಬಟ್ ನಾ ಯಾವ್ದು ಎಂಗೇಜ್ಮೆಂಟ್ ಹೋಗಿರ್ಲಿಲ್ಲ, ಹಂಗಾಗಿ ನನಗೂ ಗೊತ್ತಿಲ್ಲ. ನಾನು ಇದೇ ಫಸ್ಟ್ ಟೈಮ್. ಮತ್ತೆ ಬೇರೆದವ್ರ ಎಂಗೇಜ್ಮೆಂಟಿಗೂ ನಾನು ಹೋಗಿದ್ದಿಲ್ಲ. ನನಗೂ ಏನೈತಲ್ಲ ಇದು ಫಸ್ಟ್ ಟೈಮ್ ನೋಡಾಕತ್ತೀನಿ. ಸೊ ನಾನು ನಿಮ್ ಜೊತೆನ ಏನೈತಲ್ಲ ಯಾವ ರೀತಿ ನಡೆಯುತ್ತ ಅಂತ ಹೇಳಿ ಜಸ್ಟ್ ನೀವು ಒಂದ್ಸರಿ ನೋಡ್ಕೊಂಡ್ ಬರ್ರಿ.
ಶಂಕರಲಿಂಗ ಪ್ರಸನ್ನ. ಶುಕ್ರವಾರ 8ನೇ ತಾರೀಕು 11ನೇ ತಿಂಗಳು 2024ನೇ ಇಸ್ವಿ. ಶ್ರೀ ಶಾಲಿವಾಹನ ಶಕೆ 1946, ಕ್ರೋಧಿ ನಾಮ ಸಂವತ್ಸರ, ಶರದ್ ಋತು, ಕಾರ್ತಿಕ ಮಾಸ, ಶುಕ್ಲ ಪಕ್ಷ, ಸಪ್ತಮಿ ತಿಥಿ, ಶುಕ್ರವಾರ. ಇವತ್ತಿನ ದಿನ ಶುಭ ದಿನ. ಶ್ರೀ ರಾರ ಶಂಕರಪ್ಪ ಸಂಕಪ್ಪ ಆಲೂರ್, ಸಾಕಿನ ಕೋಟೆಕಲ್, ತಾಲೂಕಾ ಗುಳೇದಗುಡ್ಡ, ಜಿಲ್ಲಾ ಬಾಗಲಕೋಟೆ ಇವರ ಚಿರಂಜೀವಿಯಾದ ಸಂತೋಷ್ ಶಂಕರಪ್ಪ ಆಲೂರ್ ಇವರಿಗೆ ಶ್ರೀ ರಾರ ಅನ್ನಪ್ಪ ಶಿವರಾಮ್ ಹುದ್ದಾರ್ ಇವರ ಮಗಳಾದ ಕಾವ್ಯ ಅಶೋಕ್ ಹುದ್ದಾರ್ ಇವಳನ್ನು ವಧುವನ್ನಾಗಿ ನಿಶ್ಚಯಿಸಲಾಗಿದೆ. ಇವರ ಲಗ್ನಕ್ಕೆ ಸಂಬಂಧಿಸಿದ ಕುರ್ತುಗಳು ವ್ಯವಹಾರ. ವರಪಕ್ಷದವರು ಮನೆ ಮಂಗಳಸೂತ್ರದಾಗ ಅರ್ಧ ಅರ್ಧಾರೆ ಅವರವರ ತಕ್ಷಣ ಆಯಾರಗಳು ಆಭರಣಗಳು. ಆ ಹುಡುಗಿ ಕಡೆ ಭೀ ಹಂಗ ಬರ್ನ ಅವರ ತಕ್ಷಣ ಆಯಾರ ಆಭರಣ. ಆದ್ರೆ ಹುಡುಗ ಹುಡುಗಿ ಸಹಿ ಮಾಡ್ರೆ, ಪಂಚರ್ ಸಹಿ ಮಾಡ್ರಿ. ಪೈಲ ಐದೈದು ಮಂದಿ, ಆ ಹುಡುಗನ ಕಡೆ 5 ಮಂದಿ, ಹುಡುಗಿ ಕಡೆ 5 ಮಂದಿ. ಒಬ್ಬೊಬ್ಬರ ಬರೀ ಟೊಪ್ಪಿಗೆ ಹಾಕೊಂಡು ಟೊಪ್ಪಿಗೆ ಇಲ್ಲದೆ ಎಲ್ಲರಿಗೂ ನಾಮ ಕೊಡ್ರಿ ಒಂಜರ.
ಎಷ್ಟೇ ಚೇಂಜ್ ಆದ್ರೂನು ಎಂಗೇಜ್ಮೆಂಟ್ ಅನ್ನೋದ್ ನೋಡ್ರಿ ನಮ್ ಕಡೆ ಈ ರೀತಿ ಏನ್ ನೋಡಾತಿರಲ್ಲ. ಇಲ್ಲಿ ಕೆಳಗಡೆ ಏನೈತ್ಲ ಕಂಬಳಿ ಹಾಸ್ಬಿಟ್ಟು ಅದ್ರ ಮೇಲೆ ಏನ್ ಅಕ್ಕಿ ಹಾಕ್ತಿವಿ ನೋಡ್ರಿ, ಇದನ್ನ ಶಾಸಕ್ಕಿ ಅಂತ ಹೇಳ್ತಾರ. ಶಾಸಕ್ಕಿ ಹಾಕ್ಬಿಟ್ಟು ಆಮೇಲೆ ಹುಡುಗ ಹುಡ್ಗಿನ ಕುಂದರ್ಸ್ಬಿಟ್ಟು ಒಂದ್ ಪದ್ಧತಿ ಅಂತ ಏನಿರ್ತ ನೋಡ್ರಿ, ಅದನ್ನ ಮಾಡಿದ್ಮೇಲೆ ರಿಂಗ್ ಹಾಕೋದಾಗ್ಲಿ, ಹೂವ ಹಾರ ಬದಲಾಯಿಸೋದಾಗ್ಲಿ ಇದೆಲ್ಲಾ ಪದ್ಧತಿ ಮಾಡ್ತಾರ. ಜಸ್ಟ್ ಎಂಗೇಜ್ಮೆಂಟ್ ಅಂತ ಹೇಳುವಾಗ ಬಹಳ ಸ್ಟೋರಿ ಇರುತ್ ನೋಡ್ರಿ. ಹಂಗಾಗಿ ನೀವ್ ಏನೈತ್ಲ ಪೂರ್ತಿಯಾಗಿರೋ ಎಂಗೇಜ್ಮೆಂಟ್ ನೋಡ್ರಿ. ನಾನು ಸ್ವಲ್ಪ ನನ್ ತಮ್ಮ ಲಾಸ್ಟ್ ತಮ್ಮ ನೋಡ್ರಿ, ಹೇಳ್ಬೇಕಾದ್ರೆ ಹೇಳ್ತಿರ್ತಾರ ಅಂದ್ರ ಕೆಲವರಿಗೆ ಅಕ್ಕ ಸೆಕೆಂಡ್ ತಾಯಿ ತರ ಆಗಿರ್ತಾಳ ಅಂತ, ಇನ್ನು ಕೆಲವ್ರಿಗೆ ಹೇಳ್ತಾರ ತಮ್ಮಗಳ ಏನಾಗಿರ್ತಾರ ನೋಡ್ರಿ, ಅವ್ರಿಗೆ ಅವ್ರ ಅಕ್ಕನ ಏನೈತ್ಲ ಸೆಕೆಂಡ್ ಮದರ್ ತರ ಅನ್ಸುತ್ತೆ, ಯಾಕಂದ್ರ ಪ್ರೀತಿ ಕೊಡೋದ್ರೊಳಗ. ಬಟ್ ನನಗ ನನ್ ತಮ್ಮ ಏನೈತಲ್ಲ ಒಂದ್ ರೀತಿ ಮಗ ಅಂತಾನೆ ಹೇಳ್ಬೋದು. ಯಾಕಂದ್ರ ಅವ ಲಾಸ್ಟ್ ಏನ್ ಹುಟ್ಟಿದ್ ನೋಡ್ರಿ, ನಾವ ಹೋಗುವಾಗ ಹೈಸ್ಕೂಲ್ ಹೋಗ್ತಿದ್ವಿ, ಹುಟ್ಟುವಾಗ ಸ್ವಲ್ಪ ಲೇಟ್ ಆಗಿ ಏನೈತ್ಲ ಹುಟ್ಟಿದ್ದ. ಹಂಗಾಗಿ ಅವನ್ ಮ್ಯಾಗ ಜಾಸ್ತಿನ ಪ್ರೀತಿ ಇತ್ತು ನಮಗ ಬಾಳ. ಅಂದ್ರ ಎಷ್ಟಂದ್ರ ನಾವು ನಮ್ಮೂರಿಂದ ಏನ್ ಗುಳೇದಗುಡ್ಡಿಂದ ಕಾಟಿಕಲ್ ಗುಳೇದಗುಡ್ಡ ಏನ್ ಅಡ್ಡಾಡ್ಬೇಕಾದ್ರ ಆಲ್ಮೋಸ್ಟ್ 1 ಕಿಲೋಮೀಟರ್ ಮೇಲೆ ಜಾಸ್ತಿನೇ ಇತ್ತು, ನನ್ಗೆ ಗೊತ್ತಿಲ್ಲ ಅಷ್ಟ ಕರೆಕ್ಟ್ ಆಗಿ ಎಷ್ಟಂತ. ಅಲ್ಲಿಂದ ಅವ್ನ್ ಹೊತ್ಕೊಂಡು ಅಡ್ಡಾಡ್ತಿದ್ದೀವಿ. ಬಾಳ ಹುಟ್ಟಿದಾಗ ಅಂದ್ರ ಫುಲ್ ಇಷ್ಟು ದಪ್ಪ ಇದ್ದ, ಹುಟ್ಟಿದಾಗ ಒಂದ್ 4 ಕೆಜಿ ಇದ್ದ. ಅದಾದ್ಮೇಲೆ ಬಾಳ ಗುಂಡ್ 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 ಇದ್ ನೋಡ್ರಿ. ಹಂಗಾಗಿ ಎಷ್ಟ್ ಮಟ್ಟಿಗೆ ಅವ್ನ್ ಕೇರ್ ಮಾಡ್ತಿದ್ವಿ ಅಂದ್ರ ಬ್ಯಾರೆದವ್ರ ಕೈ ಕೊಟ್ರ ಅಂದ್ರ ಎಲ್ಲಿ ಅವ್ರು ಹೊತ್ಕೊಂಡಾಗ ವಜ್ಜೆ ಅದಾನಿವ ಅಂತೇಳಿ ಎಲ್ಲಿ ನೆದರಾಗುತ್ತೋ ಅನ್ನೋ ಮಟ್ಟಿಗೆ ಹೊತ್ಕೊಂಡ್ ಅಡ್ಡಾಡ್ತಿದ್ದೆ. ನಾ ಹೊತ್ಕೊಂಡ್ ಅಡ್ಡಾಡೋದಕ್ಕ ನಮ್ಮ ಓಣಿ ಒಳಗ್ ಎಲ್ಲಾರು ಹೇಳ್ತಿದ್ರು, ನಿಮ್ ತಮ್ಮನ್ನ ಇಷ್ಟ್ ಚಂದ ಹೊತ್ಕೊಂಡ್ ಅಡ್ಡಾಡ್ತೀನಿ ನೀನ್ ಅಂದ್ರೆ ಇಷ್ಟ್ ಜೀವ ಮಾಡ್ತೀನಿ, ನಾ ಹುಟ್ಟಿದ ಮಕ್ಕಳ ಏನೈತ್ಲ ನೆಲಕ್ ಟಚ್ಚು ಮಾಡಿಸ್ಕೊಡಂಗಿಲ್ಲ ನೀನ್ ಅಂತೇಳಿ. ಅವಾಗ ಅನ್ನುವಾಗ ಅಷ್ಟ್ ಮದ್ವಿ ಮಕ್ಳ ಬಗ್ಗೆ ಏನ್ ಕನಸ್ ಇರಂಗಿಲ್ಲ ನೋಡ್ರಿ. ಬಟ್ ಇವ್ರ ಅನ್ನುವಾಗ ಅವಾಗ ಅವಾಗ ಅನಸ್ತಿದ್ವಿ ನಾನು, ಹೌದ್ ಅವ್ರ ಹೇಳೋದ್ ಕರೆನೇ ಐತ್ ನೋಡ್ರಿ, ನಾ ನನ್ ಮಕ್ಳು ಹುಟ್ಟಿದಾಗ ನಾನು ಇಷ್ಟ್ ಮಕ್ಳಿಗ್ ಜೀವ ಮಾಡ್ತೀನಿ, ಹಂಗೆ ಅಷ್ಟ್ ಪ್ರೀತಿಯಿಂದ ನೋಡ್ಕೊಂತೀನಿ ಅಂತ ಅನ್ಕೊಂಡಿದ್ದೆ. ನಮಗ್ ಮದ್ವಿ ಆಗಿ ಮಗ ಹುಟ್ಟಿದಾಗ ಏನೈತಿ ನಂದು ಸಿಜರಿನ್ ಆಗಿತ್ ನೋಡ್ರಿ. ಅಷ್ಟು ಶಕ್ತಿ ನಮ್ಗ್ ಇರಂಗಿಲ್ಲ. ನನ್ ತಮ್ಮನ್ ಎಷ್ಟ್ ಹೊತ್ತು ಅಡ್ಡಾಡಿನೋ ಅಷ್ಟ್ ನನ್ ಮಗನ್ನು ನಾನು ಹೊರ್ಲಿಲ್ಲ. ಯಾಕಂದ್ರ ನನಗ ಅಷ್ಟ್ ಆಗ್ಲಿಲ್ಲ. ಸಿಜರಿನ್ ಆದ ನಾರ್ಮಲ್ ಆಗಿ ಗೊತ್ತಿರುತ್ ನೋಡ್ರಿ, ಯಾವ್ದನ್ನು ವಜ್ಜೆ ಎತ್ತಾಕ್ ಕೊಡಂಗಿಲ್ಲ, ಇದು ಎತ್ಬಾರ್ದು ಅದು ಎತ್ಬಾರ್ದು ಅಂತೇಳಿ. ಆ ವಿಷಯದಾಗ ನನ್ ಮಗನ ಸೇರ್ಕೊಂಡಿದ್ದ. ಮಗನು ಜಾಸ್ತಿ ಎತ್ತಾಕ್ ಕೊಡ್ತಿದ್ದಿಲ್ಲ, ಯಾಕಂದ್ರ ಏನಾದ್ರೂ ಪ್ರಾಬ್ಲಮ್ ಆಗತ್ ಹೊಟ್ಟಿಗೆ ಅಂತ ಹೇಳಿ. ಇದೇ ನನ್ ಮಗ ಯಾವಾಗ ಎತ್ಕೊಳಕ್ ನಾ ಅನ್ಸ್ಕೊತಿದ್ದೆ, ನಮ್ ತಮ್ಮನ್ ಇಷ್ಟ್ ಹೊತ್ಕೊಂಡ್ ಅಡ್ಡಾಡ್ದಕ್ ನನ್ ಮಗನ್ ಎಷ್ಟೋ ಹೊತ್ಕೊಂತೀನಿ ಅಂತಿದ್ದೆ, ಬಟ್ ಆಗ್ಲಿಲ್ಲ ಅಂತೇಳಿ. ಕೆಲವೊಂದ್ಸಲ ಹಂಗ ನೋಡ್ರಿ, ಯಾಕಂದ್ರ ಎಲ್ಲಾನು ಸೇಮ್ ಆಗಿ ಶಕ್ತಿ ಇರಂಗಿಲ್ಲ. ಬಟ್ ಅವತ್ತೇನ್ ಅವ್ನ್ ಹೊತ್ಕೊಂಡ್ ಅಡ್ಡಾಡ್ತಿದ್ದೆ ಅವತ್ ಆ ಪ್ರೀತಿ ಇವತ್ತಿನವರೆಗೂ ಹಂಗೆ ಐತಿ. ಬಟ್ ಆದ್ರೆ ಹೆಂಗ್ ಬೆಳೆದ್ ದೊಡ್ಡೋರಾಗ್ತಾರ ಹೇಳಕ್ ಆಗಂಗಿಲ್ಲ. ಇವತ್ ಇವ್ನ್ ಮದ್ವಿ ಅಂತೇಳಂದ್ರ ನಂಬಕ್ ಆಗಲ್ಲ. ಬಟ್ ಯಾವ ಯಾವ ವಯಸ್ಸಿಗೆ ಏನೇನ್ ಮಾಡ್ಬೇಕ್ ನೋಡ್ರಿ, ಅದ ಮಾಡ್ಬೇಕಾಗಿರತ್ತ.
ಶುಭ ಲಗ್ನೇ ಸಾವಧಾನ್. ಎಲ್ಲರೂ ಮುಂದೆ.
ಜಸ್ಟ್ ಅವನಿಗ್ ಸೂಟ್ ಆಗೋ ಹುಡುಗಿ ಒಂದ್ ಸಿಗ್ಲಿ ಅಂತ ಹುಡ್ಕ್ಯಾಡತಿದ್ವಿ. ಇವಾಗ ಏನೈತಲ್ಲ ಅವನಿಗೆ ಒಪ್ಪಿ ಮತ್ ಅವ್ರಿಬ್ರು ಒಪ್ಪಿ ಚಲೋ ಹುಡುಗಿ ಏನ್ ಸಿಗ್ಲಿ ಅಂತ ಕಾಯಕತ್ತಿದ್ವಿ. ಇವತ್ತಿಗೆ ಒಂದ್ ಸಕ್ಸಸ್ ಆಯ್ತು. ಹಂಗಾಗಿ ಇವಾಗ ಏನ್ ಹುಡುಗಿನೇ ನಿಮಗ್ ತೋರಿಸ್ತೀನಿ, ಮುಂದೆ ಏನ್ ಬರ್ತಾಳ ನೋಡ್ರಿ. ನೋಡ್ರಿ ನಿಮಗ್ ಹೆಂಗ್ ಅನಿಸ್ತ ಅಂತ ಹೇಳ್ರಿ. ಕ್ಯೂಟ್ ಆಗದಾಳ, ಹಂಗಾಗಿ ಇಬ್ರು ಒಪ್ಕೊಂಡ್ರು ಎಂಗೇಜ್ಮೆಂಟ್ ಸ್ಟಾರ್ಟ್ ಮಾಡಾತಾರ ನೋಡ್ರಿ. ಹಿಂಗ ಈ ರೀತಿ ಎಂಗೇಜ್ಮೆಂಟ್ ಮಾಡ್ತಾರ. ಬಟ್ ಏನಂದ್ರ ಎಂಗೇಜ್ಮೆಂಟ್ ಬಗ್ಗೆ ಅಷ್ಟಾಗಿ ಬೇರೆ ಕಡೆ ಎಲ್ಲಾ ನೋಡಿದ್ವಿ ನಾವ್ ಮೊಬೈಲ್ ಒಳಗ ಗ್ರ್ಯಾಂಡ್ ಆಗಿ ಮಾಡ್ತಾರಂತ. ನಮಗೂ ಅದು ಆಸೆ ಇತ್ತು, ಯಾಕಂದ್ರ ಲಾಸ್ಟ್ ತಮ್ಮ ಮತ್ ನಮ್ ಮನಿಯೊಳಗ ನಡೆಯೋ ಮದ್ವಿ ಲಾಸ್ಟ್ ಆಗೈತಿ, ಹಂಗಾಗಿ ಫುಲ್ ಗ್ರ್ಯಾಂಡ್ ಆಗಿ ಮಾಡಿದ್ರ ಆಯ್ತು ಅಂತೇಳಿ. ಇವ ಯಾವಾಗ ಬಂದ ಅವಾಗಿಂದ ಬಾಳ ಪ್ರೀತಿಯಿಂದನ ನೋಡ್ಕೊಂಡ್ರಿ. ಎಲ್ಲಾರು ಒಬ್ರೇ ಅಂತ ಇಲ್ಲ, ಯಾಕಂದ್ರ ಮನಿಗ್ ಸಣ್ಣ ಮಗ ಅನ್ನೋದ್ ಒಂದ್ ಕಾಳಜಿ ಇರುತ್ ನೋಡ್ರಿ. ಹಂಗಾಗಿ ಬಾಳ ಅಂದ್ರ ಬಾಳ ಪ್ರೀತಿಯಿಂದ ನೋಡ್ಕೊಂಡಿದ್ರು. ಸೊ ಹಂಗೆ ಇವನ್ ಮದ್ವಿನೂ ಏನೈತಲ್ಲ ಅಷ್ಟೇ ಪ್ರೀತಿಯಿಂದ ಮಾಡೋನು, ಅಷ್ಟು ಗ್ರ್ಯಾಂಡ್ ಆಗಿ ಮಾಡೋನು ಅಂತ ಅನ್ಕೊಂಡಿವಿ. ಬಟ್ ನಾವ್ ಅನ್ಕೊಂಡಷ್ಟು ಗ್ರ್ಯಾಂಡ್ ಆಗಿ ಏನ್ ಎಂಗೇಜ್ಮೆಂಟ್ ನಡಿಲಿಲ್ಲ. ಯಾಕಂದ್ರೆ ಎರಡು ಕಡೆ ಸೇಮ್ ಇರ್ಬೇಕ್ ನೋಡ್ರಿ ಒಪ್ಪಂದ ಅನ್ನೋದು. ಹಂಗಾಗಿ ಈ ಕಡೆ ಸಿಂಪಲ್ ಆಗಿ ಮಾಡೋಣ ಅಂತ ಹೇಳಿದ್ರು ಅವ್ರು. ಸರಿ ಆಯ್ತ್, ಮುಂದ್ ಇನ್ನು ಮ್ಯಾರೇಜ್ ಐತ್ ನೋಡ್ರಿ, ಅವಾಗ ಏನೈತ್ಲ ನಾವ್ ಅನ್ಕೊಂಡಂಗ್ ಮಾಡಿದ್ರ ಆಯ್ತಂತೆ. ಎಂಗೇಜ್ಮೆಂಟ್ ಸಿಂಪಲ್ ಆಗೇ ಮಾಡ್ತೀವಿ. ಬಟ್ ಎಂಗೇಜ್ಮೆಂಟ್ ಅಂತ ಮಾಡೋಕಿನ ಮೊದ್ಲೇ ಕೆಲವೊಂದ್ ಏನ್ ಪದ್ಧತಿಗಳು ಇರ್ತಾವ್ ನೋಡ್ರಿ, ಆ ರೀತಿ ಪದ್ಧತಿ ಮಾಡ್ಬೇಕಲ್ಲ ಹಂಗ.
ಇಲ್ಲಿ ಏನ್ ಬಂದ್ ಕುತ್ಕೊಳತ ನೋಡ್ರಿ, ಇವನೇ ನನ್ ಲಾಸ್ಟ್ ತಮ್ಮ ಸಂತು ಅಂತೇಳಿ. ಹೆಸರು ಹೇಳಿದ್ದಿಲ್ಲ ನಾನು. ಆ ಕಡೆಯಿಂದ ಏನ್ ಹುಡ್ಗಿ ಇಲ್ಲಿ ಬರತ್ತಾಳ ನೋಡ್ರಿ. ಜಸ್ಟ್ ಇವಾಗ ಏನ್ ಎಂಗೇಜ್ಮೆಂಟ್ ಇನ್ ಹುಡ್ಗಿ ಏನೈತ್ಲ ಇವಳೇ ನೋಡ್ರಿ. ನೋಡಕ್ ಬಾಳ್ ಚಂದ ಅದಾಳ, ಅಂದ್ರ ಕ್ಯೂಟ್ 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 ಅದಾಳ. ಸೊ ಜಸ್ಟ್ ಇವಾಗ ಏನ್ ಬಂದ್ ಕುತ್ಕೊಂಡ್ಮೇಲೆ ನಿಮ್ಗೂ ಕಾಣಿಸ್ತಾಳ ನೋಡ್ರಿ. ಈ ರೀತಿ ಮೊದಲ್ ಏನೈತ್ಲ ಕೆಳಗೆಲ್ಲ ಕುಂದರ್ಸಿ ಕೆಲವೊಂದ್ ಪದ್ಧತಿ ಏನೈತ್ ನೋಡ್ರಿ ನಮ್ ಕಡೆ ಆರತಿ ಮಾಡೋದು ಅದು ಇದು ಎಲ್ಲಾ ಮಾಡಿದ್ಮೇಲೆ ಜಸ್ಟ್ ನಾರ್ಮಲ್ ಆಗಿ ಹೆಂಗ ಈಗ ಎಂಗೇಜ್ಮೆಂಟ್ ಎಲ್ಲಾ ಯಾವ ರೀತಿ ಮಾಡ್ತಾರಲ್ಲ ಅದೇ ರೀತಿನ ಮಾಡ್ತಾರ. ನಾನ್ ನಿಮಗ್ ಅಂದಿದ್ದೆ ಅವಾಗಂದ್ರ ನೋಡಕ್ ಆಗಿದ್ದಿಲ್ಲ ಅಂತ ಹೇಳಿ. ಬಟ್ ಕೆಲವೊಂದ್ಸಲ ಹೆಂಗ ಇರಂಗಿಲ್ಲ ನೋಡ್ರಿ, ಮನಸ್ಥಿತಿ, ಪರಿಸ್ಥಿತಿ, ಮನಸ್ಥಿತಿ ಎಲ್ಲಾನು ಒಂದೇ ತರ ಇರಂಗಿಲ್ಲ. ಹಂಗಾಗಿ ನಾನು ಹೋಗಕ್ ಆಗಿರ್ಲಿಲ್ಲ. ಹಂಗ ನಿಮ್ ಜೊತೆನೆ ಈಗ ಫಸ್ಟ್ ಟೈಮ್ ನೋಡಾಕತ್ತೀನಿ ಎಂಗೇಜ್ಮೆಂಟ್. ನಮ್ ಕಡೆ ಆದ್ರೂನು ಬೇರೆದವ್ರದ್ ನೋಡಿರ್ತೀವಿ, ಬಟ್ ಕರೆಕ್ಟ್ ಆಗಿ ಏನ್ ಡೈರೆಕ್ಟ್ ಆಗಿ ನೋಡಕ್ ಆಗಿದ್ದಿಲ್ಲ. ಈ ಜಸ್ಟ್ ಏನ್ ನೋಡಾತ್ತೀರಿ ನೀವು ಹಂಗೆ ನಾನು ಅವಾಗ ನೋಡಾಕತ್ತೀನಿ ನೋಡ್ರಿ. ಒಂದ್ ರೀತಿ ಅರ್ಧ ಮದ್ವಿನ ಅನಿಸ್ತು ನನಗ್ ನೋಡಿದ್ಮೇಲೆ. ಎಂಗೇಜ್ಮೆಂಟ್ ಅಂದ್ರನ ಒಂದ್ ರೀತಿ ಹೆಂಗೆ ಅರ್ಧ ಮದ್ವಿ ತರಾನೇ ಇರುತ್ತ. ಬಟ್ ಇಲ್ಲಿ ಮಾಡುವಾಗ ನಂಗ್ ಹಂಗೆ ಅನ್ಸಿತ್ತು, ಲಗ್ನನ ಅಲ್ಲಿ ಕುತ್ಕೊಂಡಾಗ ಅನ್ಸತ್ ನಿಮ್ಗ್ ಲಗ್ನನ ಮಾಡಾಕತ್ತೀವೇನೋ ಅನ್ನೋ ತರ ಫೀಲ್ ಆಕತಿತ್ತು. ಬಟ್ ಅದೇನೋ ಗೊತ್ತಿಲ್ಲ, ಲಾಸ್ಟ್ ಅಲ್ಲಿ ಒಂದೊಂದ್ ಇರ್ತ್ ನೋಡ್ರಿ ಹಂತ ಅಂತೇಳಿ. ಹಂಗ ಯಾವ ಯಾವ ಟೈಮಿಗೆ ಏನೇನ್ ಆಗ್ಬೇಕ ಅದನ್ ಮಾಡಿದ್ರನ ಚಂದ. ಈ ಮದ್ವಿ ಅಂತೇಳಿ ಬಂದ ತಕ್ಷಣನೇ ಹೇಳ್ತಾರ ನೋಡ್ರಿ, ಅದೇನೋ ಸ್ವರ್ಗದಾಗ ನಿಶ್ಚಯ ಆಗಿರುತ್ತ ಅಂತೇಳಿ. ಅದು ಎಷ್ಟ್ರ ಮಟ್ಟಿಗೆ ಗೊತ್ತಿಲ್ಲ, ಬಟ್ ಪ್ರಯತ್ನ ಪಡ್ಲಾರ್ದ ಯಾವ್ದು ಸಿಗಂಗಿಲ್ಲ. ನಾವು ಸ್ವರ್ಗದೊಳಗ ಆಗಿರತ್ ಬಿಡ ಅಂತ ಕೈ ಕಟ್ಕೊಂಡ್ ಕುಂತ್ರೆ ಯಾವ್ದು ಆಕಿರಂಗಿಲ್ಲ. ಕೆಲವೊಂದ್ಸರಿ ಅಲ್ಲಿ ಇಲ್ಲಿ ಎಲ್ಲಾ ನೋಡಿದೀವಿ, ಬಟ್ ನಮ್ ತಮ್ಮಗ ಏನೈತ್ಲ ಕರೆಕ್ಟ್ ಆಗಿ ಮ್ಯಾಚ್ ಆಗುವಂತ ಹುಡುಗಿ ಸಿಗ್ಲಿ ಅಂತ ಕಾಯಕತ್ತಿದ್ದೀವಿ. ಆ ಟೈಮ್ ಏನೈತ್ಲ ಇವಾಗ ಕೂಡಿ ಬಂತ್ ನೋಡ್ರಿ. ಬಹುಶಃ ಏನಾದ್ರು ಅಲ್ಲಿ ಬರ್ದಿರ್ಬೋದೇನೋ ಗೊತ್ತಿಲ್ಲ, ಹಣೆ ಬರ್ದಾಗ ಯಾರ್ ಬರ್ದಿರ್ತಾರ ಅವರೇ ಸಿಗ್ತಾರ, ಅವ್ರವ್ರ ಹಣೆ ಬರ ಎಲ್ಲಿರ್ತ ಅಲ್ಲಿಗೆ ಕರ್ಕೊಂಡ್ ಹೋಗ್ತಾರ, ಈ ರೀತಿ ನಮ್ ಕಡೆ ಹೇಳ್ತಿರ್ತಾರ. ಆದ್ರೂನು ಅದೇನು ಪ್ರಯತ್ನ ಮಾಡ್ಲಾರ್ದೆ ಯಾವ್ದೋ ಸಿಗ್ತಿರಂಗಿಲ್ಲ, ಇದು ಆಗ್ಲಿ ಅದು ಆಗ್ಲಿ ಅಂತ. ಬಟ್ ಫೈನಲಿ ಸಿಕ್ಕಾಗ ಆ ಮಾತು ಏನೈತ್ಲ ಖರೆ ಅಂತಾನು ಅನ್ಸುತ್ತಾ. ಓಕೆ, ದೇವ್ ಭಗವಂತ ನಮಗಂತ ಒಂದ್ ಹುಡುಗಿನ ಇಟ್ಟಿರ್ತಾನ. ಯಾರಿಗೇ ಆಗ್ಲಿ ಹೆಣ್ಣಿಗಾಗ್ಲಿ ಗಂಡಿಗಾಗ್ಲಿ ನೋಡ್ರಿ, ಒಂದ್ ಹುಡುಗಿಗೆ ಒಂದ್ ಹುಡುಗ ಅಂತ ಬರ್ದಿರ್ತಾನ ಅಂತ ಹೇಳಿ. ಬಟ್ ಫೈನಲ್ ಏನೈತ್ಲ ಹುಡ್ಕಿದಾಗ ನಮಗ ಅವನಿಗೆ ಸರಿಯಾಗಿ ಹೈಟಿಗೆ ಮ್ಯಾಚ್ ಆಗುವಂತದ್ ಏನೈತ್ಲ ಹುಡುಗಿ ಕರೆಕ್ಟ್ ಆಗಿ ಸಿಕ್ಳು. ಹೈಟ್ ಆಗ್ಲಿ ಯಾವ್ದಕ್ಕಾಗ್ಲಿ ಮೇನ್ ಅಂದ್ರೆ ಹೈಟು ವೇಟ್ ಕಲರ್ ಅನ್ನೋದಿಲ್ಲ ನೋಡ್ರಿ, ಮನಸ್ಸೊಂದ್ ಕರೆಕ್ಟ್ ಆಗಿರ್ಬೇಕಲ್ಲ, ಚಂದ ಇತ್ತಂದ್ರ ಸಾಕ್ ಅನ್ಸುತ್ತ. ಬಟ್ ಅವರಿಬ್ರು ಒಪ್ಕೊಂಡಾಗ ಉಳ್ದವ್ರದ್ ಏನೈತ್ಲ ಅದಕ್ಕಿಂತ ಖುಷಿ ಬೇರೆ ಆಗ್ತಿರಂಗಿಲ್ಲ. ನಮ್ ಕಡೆ ಹಿಂಗ ಫಸ್ಟ್ ಏನೈತ್ಲ ಸ್ವಲ್ಪ ಏನೆಲ್ಲ ಓಕೆ ಆದ್ಮೇಲೆ ಸ್ವೀಟ್ ಕೊಟ್ಟು ಇದು ಮಾಡ್ತಾರ ನೋಡ್ರಿ. ಅವ್ರು ಸಿಂಪಲ್ ಆಗೇ ಮಾಡೋಣ ಅಂತ ಹೇಳಿದ್ರು ಹುಡುಗಿ ಮನಿ ಕಡೆ. ಹಂಗಾಗಿ ಅವ್ರ ಏನೈತ್ಲ ಟೆರೆಸ್ ಮೇಲೆ ಜಾಗ ಐತ್ಲ ಅಲ್ಲೇ ಮಾಡ್ಬಿಡೋಣ, ಮತ್ತೆ ಯಾಕೆ ಆ ಕಡೆ ಈ ಕಡೆ ಅಂತ ಹೇಳಿದ್ರು. ಸೊ ಹಂಗಾಗಿ ಹೂ ಅಂತ ಹೇಳಿದ್ರು. ಜಸ್ಟ್ ಇದು ಏನೈತ್ಲ ಎಂಗೇಜ್ಮೆಂಟ್ ಈ ರೀತಿ ಏನೈತ್ಲ ಸ್ವಲ್ಪ ಆರತಿ ಅದೆಲ್ಲಾ ಮಾಡ್ಬಿಟ್ಟು ಆಮೇಲೆ ನೆಕ್ಸ್ಟ್ ಏನೇನು ಪ್ರೊಸೆಸ್ ಇರ್ತಾವ ನೋಡ್ರಿ ಈ ಎಂಗೇಜ್ಮೆಂಟ್ ನಾವೆಲ್ಲ ಯಾವ ರೀತಿ ಹಿಂಗ ಅನ್ಕೊಂತೀವಲ್ಲ ಆ ತರ ಮಾಡ್ತಾರ. ಈಗ ಏನ್ ನೀವು ನೋಡಾಕತ್ತಿರಲ್ಲ ಜಸ್ಟ್ ಇದೆಲ್ಲ ಪದ್ಧತಿ ಮುಗಿದ್ಮೇಲೆ ರಿಂಗ್ ಏನ್ ಚೇಂಜ್ ಮಾಡೋದು ಇರುತ್ತ.
ಬಟ್ ಒಂದೊಂದ್ ಕಡೆ ಒಂದೊಂದ್ ತರ ಮಾಡ್ತಾರ ನೋಡ್ರಿ. ಅದೇ ಎರಡು ಕಡೆ ಎರಡ್ ಸಂಬಂಧ ಒಂದ್ ಆಗ್ಬೇಕಾದ್ರೆ ಎರಡು ಕಡೆ ಒಂದೇ ರೀತಿ ಒಪ್ಪಿಗೆ ಇರ್ಬೇಕಲ್ಲ. ಹಂಗಾಗಿ ಕೆಲವ್ರ ಏನೈತಲ್ಲ ಬಂಗಾರ ಮತ್ತ ಬೆಳ್ಳಿ ಅಂತ ಏನಲ್ಲ ಜಾಸ್ತಿ ಅಂದ್ರ ಗೋಲ್ಡ್ ರಿಂಗ್ ನ ಚೇಂಜ್ ಮಾಡ್ತಾರ. ನಮ್ ಕಡೆ ಜಾಸ್ತಿ ಹುಡುಗಿ ಕೊಡೋದಂದ್ರ ಬೆಳ್ಳಿನ ಕೊಡ್ತಾರ. ಅಂದ್ರ ಫಸ್ಟ್ ಏನಾದ್ರು ಕೊಡೋದಿತ್ತಂದ್ರ ಬೆಳ್ಳಿ ಕೊಡ್ತಾರ. ಬೆಳ್ಳಿ ಎಲ್ಲರಿಗೂ ಗೊತ್ತಿದ್ದಂಗ ಬೆಳ್ಳಿ ಒಂದು ತಂಪ್ ಅಂತ ಹೇಳ್ತಾರ. ಅಂದ್ರ ಒಂದ್ ಎಲ್ಲಾನು ನೋಡ್ರಿ ಯಾವ್ದಕ್ಕಾದ್ರೂ ಮೊದಲ್ ಮೇನ್ ಕೊಡೋದು ಬೆಳ್ಳಿ. ನಮ್ ಕಡೆ ಬಂಗಾರ ಜಾಸ್ತಿ ಕೊಡಂಗಿಲ್ಲ. ಅದೇ ತಂಪು ಬೆಳ್ಳಿ ಅಂತೇಳಿ ಅದೇ ರೀತಿ ತಣ್ಣಗಿರ್ಲಿ ಅನ್ನೋ ಒಂದು ಉದ್ದೇಶಕ್ಕ ಬೆಳ್ಳಿನ ಕೊಡ್ತಾರ. ಜಸ್ಟ್ ಈಗ ಇವ್ರ ಎಂಗೇಜ್ಮೆಂಟ್ ಆದ್ರೂನು ರಿಂಗ್ ಮಾಡ್ಸಿದ್ದು ಅವ್ರು ಹುಡುಗಿ ಕಡೆಯಲ್ಲವ್ರು ಅಂದಿದ್ದು ಅದನ್ನ ಬೆಳ್ಳಿ ರಿಂಗ್ ಕೊಡ್ರಿ ಅಂತೇಳಿ. ಹಂಗಾಗಿ ಇಲ್ಲಿ ಏನ್ ಮುಂದ್ ಕಾಣಿಸ್ತಾವ ತೋರಿಸ್ತೀನಿ ನಿಮ್ಗ. ಅಲ್ಲಿ ಏನ್ ರಿಂಗ್ ಇಟ್ಟಾರ ಅವ್ರದ್ದು ಏನೈತೆ ಬೆಳ್ಳಿ ರಿಂಗನ್ನ ಇಟ್ಟಾರ ನೋಡ್ರಿ. ಜಸ್ಟ್ ಇದೇನ್ ಆರತಿ ಮಾಡಾತಾರ, ಇದ್ ಆರತಿ ಮಾಡೋ ಪ್ರೊಸೆಸ್ ಮುಗಿದ್ಮೇಲೆ ಮತ್ತೇನೈತಲ್ಲ ರಿಂಗ್ ತೊಡ್ಸೋ ಕಾರ್ಯಕ್ರಮ ಐತಲ್ಲ ಸ್ಟಾರ್ಟ್ ಆಗತ್ತ. ನಾವು ಇಲ್ಲಿಂದ ಗೋವಾಯಿಂದ ಬೆಳಗಾವ್ ಹೋಗಟ್ಟಿಗೆ ಏನೈತ್ ನೋಡ್ರಿ, ಅದು ಮನಿಗಡೆ ಅನ್ನೋದ್ ಸ್ವಲ್ಪ ಅಲ್ಲಲ್ಲೇ ನಿಂತ್ಕೊಂಡ್ ಹೋಗ್ತೀವಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು. ಅಂದ್ರ ಮಧ್ಯಾಹ್ನನ ಆಗ್ಬಿಟ್ಟಿತ್ತು. ಸೊ ಬಿಸಿಲ್ ಟೈಮ್ ನೊಳಗ ಬೇಜಾರಾಗತ್ ನೋಡ್ರಿ. ಬಟ್ ಅಲ್ಲೆಲ್ಲಾ ನೆರಳಿತ್ತು, ಅಂದ್ರೆ ಸ್ಟೇಜ್ ಹಾಕಿದ್ರಲ್ಲ ಅಲ್ಲೆಲ್ಲಾ ಮೇಲಿದ್ದ ಹಾಕಿದ್ರು, ಬಟ್ ನೆರಳಿತ್ತು. ಅಷ್ಟು ಫ್ರೆಶ್ ಆಗಿರೋಂತ ಗಾಳಿ ಏನ್ ಬರಂಗಿಲ್ಲ ನೋಡ್ರಿ, ಸ್ವಲ್ಪ ಜಳಾನು ಆಗಾಕತ್ತಿತ್ತು. ಬಟ್ ಮೊದಲ್ ಏನೈತಿಲ್ಲ ಈ ಪ್ರೋಗ್ರಾಮ್ ಮುಗ್ಸೋದೊಂದು ತಲಿ ಒಳಗಿತ್ತು, ಯಾಕಂದ್ರ ಆಲ್ರೆಡಿ ಲೇಟ್ ಆಗ್ಬಿಟ್ಟೈತಿ. ಹಂಗಾಗಿ ಇನ್ನೂ ಸ್ವಲ್ಪ ಲೇಟ್ ಆಗೋದ್ ಬೇಡ, ಯಾಕಂದ್ರ ಬಾಳ ಟೈಮ್ ಆಗತ್ತ ಅಂತ ಹೇಳಿ ಜಸ್ಟ್ ಬರ್ತಿದ್ದಂಗನ ಹಂಗ ಪ್ರೋಗ್ರಾಮ್ ಸ್ಟಾರ್ಟ್ ಆದ್ ನೋಡ್ರಿ. ಇಲ್ಲಿ ಏನ್ ನಿಮ್ಗ್ ತೋರ್ಸಾತಾರ ರಿಂಗ್, ಆ ಹುಡ್ಗ ಹುಡ್ಗಿದ್ ನೋಡ್ರಿ. ನಾನ್ ಅವಾಗ್ಲೇ ಹೇಳ್ದಂಗ ಬೆಳ್ಳಿ ರಿಂಗನ್ನ ತಗೊಂಬಂದಾರ. ಯಾಕಂದ್ರ ಎರಡು ಕಡೆನು ಏನೈತ್ಲ ಒಪ್ಪಿಗೆ ಇತ್ತು ಬೆಳ್ಳಿ ರಿಂಗ್. ಇದು ಫಸ್ಟ್ ಏನೈತ್ಲ ಕೊಡೋದಾಗಿರಲಿಂತ್ರ ಮೊದಲ ಬೆಳ್ಳಿ ಕೊಡ್ತಾರ. ಉಂಗ್ರನ ಈ ಉಂಗುರ ಬೆಳ್ಳ ಅಂತ ಏನ್ ಹೇಳ್ತೀವಿ ನೋಡ್ರಿ, ಆ ಬೆಳ್ಳಿಗೆ ಯಾಕ್ ಹಾಕ್ತಾರ ಅಂತ ನಿಮಗ್ ಗೊತ್ತಾ? ಮತ್ ಹೊಳ್ ಬೆಳ್ಳಿ ಉಂಗ್ರನ ಯಾಕ್ ಹಾಕ್ಬೇಕಂತ ಹೇಳಿ ನಿಮ್ಗ್ ಗೊತ್ತಾ? ನನಗ್ ಗೊತ್ತಿರೋ ಮಾಹಿತಿನ ಹೇಳ್ತೀನಿ, ನಿಮಗ್ ಯಾರ್ಯಾರಿಗ್ ಗೊತ್ತೈತ್ ನೋಡ್ರಿ, ಅದನ್ನ ನನ್ ಕಮೆಂಟ್ ಬಾಕ್ಸ್ ಒಳಗ್ ಹೇಳ್ರಿ. ಬೆಳ್ಳಿ ಉಂಗುರದೊಳಗ ಗುರು ಮತ್ತು ಚಂದ್ರನ ಗ್ರಹಗಳೇನೈತ್ ನೋಡ್ರಿ, ಎರಡಕ್ಕೊಂದು ಒಂದಕ್ಕೊಂದು ಎರಡು ಸಂಬಂಧ ಐತಿ. ಇದು ನಮ್ ಶರೀರದೊಳಗ ನೀರು ಮತ್ತ ಕಫ ಏನೈತ್ಲ ಸಮಾನವಾಗಿ ಇಡುತ್ತ. ಸೊ ಹಂಗಾಗಿ ಬೆಳ್ಳಿ ಉಂಗುರನ ಹಾಕ್ತಾರ. ಯಾರ್ ಬೆಳ್ಳಿ ಉಂಗುರ ಹಾಕ್ತಾರ ನೋಡ್ರಿ, ಆ ಅದೃಷ್ಟ, ಯಶಸ್ಸು, ಆನಂದ ಎಲ್ಲಾನು ಸಿಗುತ್ತಂತಾನು ಹೇಳ್ತಾರ. ಅಷ್ಟ ಅಲ್ದ ನಮ್ಮ ಹಿಂದೂ ಧರ್ಮದೊಳಗ ಉಂಗುರದ ಬೆರಳು ಏನಂತ ಕರಿತೀವಿ ನೋಡ್ರಿ ನಾವು, ಅಂದ್ರ ನಾಲ್ಕನೇ ಬೆರಳು ಏನಂತ ಕರಿತೀವಲ್ಲ ಉಂಗುರ, ಆ ಬೆರಳಿಗೆ ಉಂಗುರ ಹಾಕೋ ಪದ್ಧತಿ ಏನೈತಲ್ಲ, ಈ ಪದ್ಧತಿ ಪ್ರಾಚೀನ ಕಾಲದಿಂದನೂ ಬಂದದ್ದು ಅಂತಾನು ಹೇಳ್ತಾರ. ಈ ಬೆರಳಿಗ ಮತ್ತ ಈ ಬೆರಳಿನ ರಕ್ತನಾಳ ನಮ್ಮ ಹೃದಯಕ್ಕ ನೇರವಾಗಿ ಸಂಪರ್ಕ ಹೊಂದೈತಂತ್ರಿ. ಹಂಗಾಗಿ ಇದನ್ನ ಪ್ರೀತಿಯ ಸಂಕೇತ ಅಂತಾನು ಕರೀತಾರ. ಉಂಗುರ ಹಾಕುವ ಮೂಲಕ ಹುಡುಗ ಹುಡುಗಿ ತಮ್ಮ ಪರಸ್ಪರ ಮತ್ತ ಪ್ರೀತಿ ಏನಿರ್ತ ನೋಡ್ರಿ, ಶಾಶ್ವತ ಪ್ರೀತಿಯನ್ನ ಎಲ್ಲಾರ ಮುಂದ ಒಪ್ಪಿಕೊಳ್ಳುವ ಒಂದ್ ಪದ್ಧತಿ ಅಂತಾನ ಹೇಳ್ಬೋದು. ನಮ್ಮ ಏನು ಉತ್ತರ ಕರ್ನಾಟಕದ ಕಡೆ ಎಂಗೇಜ್ಮೆಂಟ್ ಗಟ್ ಮಾಡೋ ಪದ್ಧತಿ ಹಿಂಗೈತ್ ನೋಡ್ರಿ. ನಿಮಗ್ ಏನಾದ್ರೂ ಇದು ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.